ಹಾಂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RAGHAVENDRA. ಪುಟಾಣಿ ವಿಡಿಯೋಗೆ ಆದರ್ಕ ಸುಸ್ವಾಗತ. ಸ್ನೇಹಿತರೆ, ಇದು ದೇವಸ್ಥಾನ, ಇದರಲ್ಲಿ ಹೋಮಕುಂಡ ಅಂತ ಹೇಳ್ತೀವಿ ನೋಡಿ, ಅಲ್ಲಿದೆ ಹೋಮಕುಂಡ. ಆ ಹೋಮಕುಂಡಕ್ಕೆ ನಮಗೆ ಏನಾದರೂ ದೃಷ್ಟಿಯಾಗಿದ್ದರೆ ಮತ್ತು ನಿಮ್ಮ ಹರಕೆ ಇದ್ದರೆ ಹಳ್ಳು ಮತ್ತು ಎಣ್ಣೆ ಮತ್ತು ಕರ್ಪೂರವನ್ನು ಹಚ್ಚಿ ನಮಗೆ ದೃಷ್ಟಿ ತೆಗೆದು ಆ ದೇವಸ್ಥಾನದ ಮುಂದೆ ಮುಂಭಾಗದಲ್ಲಿ ಅದಕ್ಕೆ ಹೋಮಕುಂಡಕ್ಕೆ ಹಾಕ್ತಾರೆ. ಮತ್ತು ಇದು ದಕ್ಷಿಣ ಶೈಲಿಯಲ್ಲಿರುವ ದೇವಸ್ಥಾನ. ಇದು ಚಿಕ್ಕ ಮದ್ರೆ ದೇವಸ್ಥಾನ ಅಂತೀವಿ, ಶನಿ ಮಹಾತ್ಮನ ದೇವಸ್ಥಾನ. ಇದು ದೂರದ ಕರ್ನಾಟಕದ ವಲಯ ಭಾಗಗಳಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಮತ್ತು ಅತಿ ಹೆಚ್ಚಾಗಿ ಶನಿವಾರ ಮತ್ತು ಭಾನುವಾರ ಕೂಡ ಅತಿ ಹೆಚ್ಚಾಗಿ ಜನಸಂಖ್ಯೆ ಇರ್ತಾರೆ. ಇಲ್ಲಿ ವಿಶೇಷತವಾಗಿ ಕಾರು ಹೊಸದಾಗಿ ತೆಗೆದುಕೊಂಡ್ರೆ, ಕಾರು, ಬೈಕು, ಲಾರಿ ಇತ್ಯಾದಿ ವಾಹನಗಳನ್ನು ತೆಗೆದುಕೊಂಡ್ರೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ, ಸ್ವಾಮಿಯ ಆಶೀರ್ವಾದ ಇರಲಿ ಅಂತ. ಮತ್ತು ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂದರೆ ಸ್ನೇಹಿತರೆ, ಈ ದೇವಸ್ಥಾನದ ಮುಂಭಾಗನೇ ಪಕ್ಕದಲ್ಲಿ ಕೆರೆಯೂ ಕೂಡ ಇದೆ, ಮದ್ರೆ ಕೆರೆ ಅಂತೀವಿ. ಮತ್ತು ಇಲ್ಲಿ ನ್ಯಾಯಬೆಲೆ ಅಂಗಡಿ ಕೂಡ ಇದೆ. ಮತ್ತು ಶನಿವಾರದ ಸಮಯದಲ್ಲಿ ಅತಿ ಹೆಚ್ಚಾಗಿ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೀತವೆ. ಮತ್ತು ಶನಿವಾರದ ವೇಳೆ, ಶನಿವಾರ ಅಂತ ಹೇಳ್ತೀವಲ್ಲ, ಆ ದಿನದಲ್ಲೂ ಕೂಡ ಅತಿ ಹೆಚ್ಚಾಗಿ ಪೂಜಾ ಪ್ರತಿ ಶನಿವಾರ ಕೂಡ ನಡೀತೈತೆ. ಪ್ರಸಾದ ಕೂಡ ಇರುತ್ತೆ, ಪ್ರಸಾದ ಮಂದಿರನೂ ಕೂಡ ಇರುತ್ತೆ ಸ್ನೇಹಿತರೆ. ಮತ್ತು ಜನಸಂಖ್ಯೆ ಹೆಚ್ಚಾಗಿರ್ತಾರೆ ಶನಿವಾರ ಶನಿವಾರದಲ್ಲಿ. ಮತ್ತು ಜಾಗ ಇರೋದಕ್ಕೆ ಒಂದು ಅದ್ಭುತವಾದ ಕಾರ್ ಪಾರ್ಕಿಂಗ್ ಕೂಡ ಇದೆ. ಮತ್ತು ದೇವಸ್ಥಾನದ ವಿಶೇಷತೆ ಯಾವುದು ಪ್ರವಾಸೋದ್ಯಮ ಜಾಗ. ಇದು ಚಿಕ್ಕ ಮದುರೆ ದೇವಸ್ಥಾನ ಕನ್ಸವಾಡಿ. ಈ ದೇವಾಲಯ ಗುಣ ಗಂಗಾ ಅನ್ವಯ ಎಂಬ ರೈತರು ನಿರ್ಮಿಸಿದ್ದಾರೆ. ಶನಿವಾರ ದೇವರ ಜನರು ಜೀವನದಲ್ಲಿ ತೊಂದರೆಗಳು ತಪ್ಪಿ ಶ್ರಮಗೊಳಿಸಲು ಎಂದು ಈ ದೇವಸ್ಥಾನವನ್ನು ನಿರ್ಮಿಸಲಾಯಿತು. ಈ ದೇವಾಲಯವು ದಕ್ಷಿಣ ಭಾರತ ಶೈಲಿ ವಾಸ್ತುಶಿಲ್ಪವಾಗಿದೆ. ಈ ದೇವಸ್ಥಾನದ ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಗೋಪುರ ಒಳಗೊಂಡಿದೆ ಹಾಗೂ ದ್ರಾವಿಡ ವಾಸ್ತುಶಿಲ್ಪ ಗೋಪುರಗಳು ಅನೇಕ ಶಿಲ್ಪಗಳನ್ನು ಕೆತ್ತಲಾಗಿದೆ. ದೇವಾಲಯ ಮುಖ್ಯವಾದ ದೇವಸ್ಥಾನ ಶ್ರೀ ಮಹಾತ್ಮದ ವಿಗ್ರಹವನ್ನು ಕಪ್ಪು ಶಿಲೆಯನ್ನು ನಿರ್ಮಿಸಲಾಗಿದೆ. ಸುಂದರವಾದ ನವಗ್ರಹಗಳನ್ನು ಈ ದೇವಸ್ಥಾನ ಒಳಗಡೆ ಶ್ರೀ ಶನಿಮಹಾತ್ಮನ ನಂಬಿರುವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಸ್ಥಾನ ಭೇಟಿ ನೀಡುತ್ತಲೇ ಇದ್ದಾರೆ. ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸ್ನೇಹಿತರೆ, ತುಂಬ ಒಳ್ಳೆಯ ದೇವಸ್ಥಾನ ಇದು. ಅತಿ ಹೆಚ್ಚಾಗಿ ಹೊರಭಾಗದಿಂದಲೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಇದು ದೊಡ್ಡಬಳ್ಳಾಪುರದಿಂದ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಒಳಭಾಗದಲ್ಲಿದೆ. ಮತ್ತು ಇದೇ ರಥೋತ್ಸವ ನಡೆಯುವ ಜಾಗ ಇದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಸುತ್ತಲವಾದ ಬಯಲು ಪ್ರದೇಶವಾದ ಜಾಗ ಮತ್ತು ಮುಂದೆ ದೇವಸ್ಥಾನ ಇದೆ. ಮತ್ತು ಇಲ್ಲೇ ಹಣ್ಣು, ಹೂವು ಮತ್ತು ನಿಂಬೆಹಣ್ಣು ನೀವು ಮಂತ್ರಿಸ್ಕೊಳ್ಳೋದಕ್ಕೆ ಎಲ್ಲನೂ ಕೂಡ ಸಿಗುತ್ತೆ. ಈ ನಿಂಬೆಹಣ್ಣು ತೊಗೊಂಡ್ರೆ ನಿಮಗೆ ಮರ್ಸ್ ಕೊಡಿಸ್ಕೊಡ್ತಾರೆ. ಮತ್ತು ಎಣ್ಣೆ ಕೂಡ ದೇವ್ರಿಗೆ ಕೊಡ್ಬೋದು. ಮತ್ತು ನಿಮಗೇನಾದರೂ ಮನೆಗೆ ಬುರುಗು, ತೆಂಗಿನಕಾಯಿ ಎಲ್ಲ ಕೂಡ ಸಿಗುತ್ತೆ. ಮತ್ತು ಪ್ರಸಾದ ಮತ್ತು ಕೂಡ ಇಲ್ಲೇ ಸಿಗುತ್ತೆ. ತೆಂಗಿನಕಾಯಿ, ಹಣ್ಣು, ಹೂವು ಎಲ್ಲ ಇಲ್ಲಿ ಪೂಜೆಗೆ ಸಿಗುತ್ತೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕನ್ನು ಒತ್ತಿರಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಚಿಕ್ಕ ಮದುರೆ ಅಂತ ಹೇಳ್ತೀವಿ, ಕನ್ಸ್ವಾಡಿಯಲ್ಲಿ ಜಾಗದಲ್ಲಿದೆ. ಇದೇ ಮುಖ್ಯ ದ್ವಾರ ಬಾಗಿಲು. ಇದು ನೆಲಮಂಗಲ ರೋಡಿನ ಪಕ್ಕದಲ್ಲೇ ಇದೆ, ದಾರಿಯ ಪಕ್ಕದಲ್ಲೇ ಇದೆ ದೇವಸ್ಥಾನ ಇದು. ದೊಡ್ಡಬಳ್ಳಾಪುರದಿಂದ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರು, ನೆಲಮಂಗಲದಿಂದ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲೇ ಇದೆ ಚಿಕ್ಕ ಮದುರೆ ದೇವಸ್ಥಾನ.
ತುಂಬ ಚೆನ್ನಾಗಿದೆ ಒಂದು ದಕ್ಷಿಣ ಭಾರತದ ಶೈಲಿಯ ದೇವಸ್ಥಾನ. ಸ್ನೇಹಿತರೆ, ಇದು ದೇವಸ್ಥಾನದ ಒಳಭಾಗದಲ್ಲಿ ಅನುಮತಿ ಇಲ್ಲದ ಕಾರಣ ಫೋಟೋ, ಆದರೆ ಒಳಗಡೆ ಇರುವ ಕಟೋಟದಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಕಪ್ಪು ಶಿಲೆಯ ಶನಿ ಮಹಾತ್ಮ ದೇವಸ್ಥಾನ. ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ಅದ್ಭುತವಾದ ದೇವರ ಸ್ಥಾನ. ನೀವು ಅತಿ ಹೆಚ್ಚಾಗಿ ದೇವಸ್ಥಾನಗಳು ನಿಮಗೆ ತೋರಿಸ್ತಾ ಬರುತ್ತೀನಿ ಅತಿ ಹೆಚ್ಚು ವಿಡಿಯೋಗಳಲ್ಲಿ. ನೋಡ್ತಾ ಇರಿ ಸ್ನೇಹಿತರೆ, ನಿಮಗೆ ಒಳ್ಳೆಯದಲ್ಲಿ ನಮ್ಗಳು. Thank you.